ಸೊ ಹಾಯ್ ಎಲ್ರಿಗೂ ನಮಸ್ಕಾರ ಕಣ್ರಿ, welcome back to my channel. ಇವತ್ತು ನಾನು ಕಾರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು, ಪಾಪು, ಅನಿಲು ಇವತ್ತು ಬನ್ನೇರುಘಟ್ಟದಲ್ಲಿರೋ ನೇಚರ್ ಕ್ಯಾಂಪ್ಗೆ ಹೊರಟಿದ್ದೀವಿ. ನಮ್ಮ ಜೊತೆ ಯಾರಿದ್ದಾರೆ ಅಂತ ಅಂದರೆ ತೋರಿಸ್ತೀನಿ. ಸೊ ಸುಷ್ಮಾ ಮತ್ತು ಮಾವ ನಮ್ಮ ಜೊತೆ ಬರ್ತಿದ್ದಾರೆ. ನಮ್ಮ ಅತ್ತೆ ಎಲ್ಲಿ, ಸುನಿಲ್ ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದಾರೆ. ನಮ್ಮ ಅತ್ತೆಗೆ ಕಾರಲ್ಲಿ ಟ್ರಾವೆಲ್ ಮಾಡೋಕ್ಕೆ ಸಮಸ್ಯೆ ಇರೋ ಕಾರಣ ಅವರು ಸುನಿಲ್ ಜೊತೆ ಟೂ ವೀಲರಲ್ಲಿ ಒಳ್ಳೆ ಗಾಳಿ ಕುಟ್ಕೊಂಡು ಆರಾಮಾಗಿ ಬಿಂದಾಸಾಗಿ ಅವರು ಟೂ ವೀಲರಲ್ಲಿ ನಾವು ಹೋಗೋ ಜಾಗಕ್ಕೆ ಬರ್ತಾರೆ.
ಹೇಳೋರ್ಗೆ
ಓಪನ್
ಓಪನ್ ಮಾಡಿ ಪ್ಲೀಸ್ ಅನ್ನು.
ಓಪನ್ ಮಾಡು ಪ್ಲೀಸ್.
ಓಪನ್ ಆಯ್ತು.
ಓಪನ್ ಆಯ್ತಾ?
ಸೊ ಫೈನಲಿ ರೀಚ್ ಆದ್ವಿ. ಅನಿಲ್ ಬಂದು ರಿಸೆಪ್ಷನಲ್ಲಿ ಚೆಕ್ ಇನ್ ಡೀಟೇಲ್ಸ್ ಬರೀತಾ ಇದ್ದಾನೆ. ನಮ್ಮ ಆವಾಗಂತೂ ಫುಲ್ ಕ್ಯೂರಿಯಾಸಿಟಿ, ಎಲ್ಲ ಕಡೆನೂ ಒನ್ ರೌಂಡು ಫುಲ್ಲು ಸ್ಕ್ಯಾನ್ ಮಾಡ್ತಾ ಇದ್ದಾರೆ, ಎಲ್ಲಿ ಏನಿದೆ ಎತ್ತ ಇದೆ ಅಂತ. ಫುಲ್ ಒಂದು ಕಡೆ ಫುಲ್ ಒಂದು ಕಡೆಯಿಂದ ಗುಡು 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 ಅಂತ ಓಡಾಡ್ತಾಯಿದ್ರು. ಸೊ ಯಾವುದೇ ಸಪೋರ್ಟ್ ಇಲ್ದಲೇ ಅವ್ರು ಎಷ್ಟು ಚೆನ್ನಾಗಿ ಆ ಸುತ್ತಮುತ್ತ ಓಡಾಡ್ತಾಯಿದ್ರು ಅಂದರೆ, ನಾವು ಯಾರೂ ಅವ್ರ ಜೊತೆ ಇರಲಿಲ್ಲ, ಅವರೊಬ್ಬರೇ. ನೀವು ನೋಡ್ತಾ ಇರ್ಬೋದು ಅಲ್ಲೆಲ್ಲ ಎಷ್ಟು ಚೆನ್ನಾಗಿ, ಎಷ್ಟು ಎಂತು, ಎಷ್ಟು ಆ್ಯಕ್ಟಿವ್ನೆಸ್ಸು ಅವರು. ಅವ್ರು ತುಂಬಾ ಚೆನ್ನಾಗಿ ವಾಕ್ ಮಾಡ್ತಾಯಿದ್ರು. ನನಗೆ ತುಂಬಾ ಖುಷಿ ಆಯಿತು ಅವ್ರನ್ನ ನೋಡಿ. ಸೊ ಇದು ಬಂದು ಲಾಗಟ್ ಹೌಸು. ಎರಡೂ ನಾವೇ ಬುಕ್ ಮಾಡಿದ್ವಿ. ನಾವು ಇಷ್ಟು ಜನ ಇದ್ದೀವಲ್ಲ, ಅಲ್ಲಿ ಮೂರು ಜನ ಇಲ್ಲಿ ಮೂರು ಜನ ಅಂದ್ಕೊಂಡು ನಾವು ಪ್ಲ್ಯಾನ್ ಮಾಡಿದ್ವಿ ನೋಡಿ ಆ ಥರ. ಸೊ ಮೇಯ್ನಾಗಿ ಈ ಜಾಗದಲ್ಲಿ ಸ್ಟೇ ಮಾಡೋಕ್ಕೆ ನಂಗೆ ಪರ್ಸ್ನಲಾಗಿ ಇಷ್ಟ ಅಂತಂದರೆ ಕ್ಯಾಂಪಸಲ್ಲೇ ಜಿಂಕೆಗಳು ತುಂಬ ಓಡಾಡ್ತಾ ಇರ್ತಾವೆ ನೋಡಿ. ಈಗ ನಮ್ಮ ರೂಮಿನ ಎದುರುಗಡೆನೇ ಇಷ್ಟೊಂದು ಒಂದು ಮೂರು ನಾಲ್ಕು ಜಿಂಕೆಗಳು ಮಲ್ಕೊಂಡಿದ್ದಾವೆ ನೋಡಿ.
ಇಲ್ಲೇ ಇದೆ ನೋಡು.
ಮೂರಿದೆ. ಸೊ ಇದು ಬಿಗ್ಗಿದೆ. ಇದು
ಹೌದು.
ನಾನು ಇಲ್ಲಿ ನೋಡಿದೆ, ಹೆದರ್ಕೊಂಡೆ.
ನೋಡಿ ದಾದ.
ಅಲ್ಲಿ ಹತ್ರನೇ ಇರ್ತೀವಿ.
ದಾದ ಇಲ್ಲಿ, ದಾದ ಇಲ್ಲಿ, ದಾದ.
ನೋಡ್ದೆ ಚಿನ್ನಿ.
ಏ, ಬಾ ಬಾ ದಾದ. ಮೂರಿದೆ.
ಮೂರಿದೆಯಾ? ಓಕೆ.
ನಾ? ಏನಾಗ್ತಿದೆ ಅಮ್ಮ?
ಕೊಂಡಿದೆ.
ಸೊ ನಾವು ಲಾಸ್ಟ್ ಟೈಮ್ ಬಂದಾಗ ಅವನಿ ಇನ್ನು ಪುಟಾಣಿ ಪಾಪ, ಟೂ ಇಯರ್ಸ್ ಬರ್ತ್ಡೇ ಟೈಮಲ್ಲಿ ಬಂದಿದ್ದು. ಅವಾಗಷ್ಟು ಗೊತ್ತಾಗ್ತಿರ್ಲಿಲ್ಲ, ಇವಾಗೆಲ್ಲ ಫುಲ್ಲು ಇಂಟ್ರೆಸ್ಟ್ ತೋರಿಸ್ತಾಳೆ.
ನೋಡೋದು ಭಕ್ಷಣೆ ಮಾಡ್ತಿದೆ.
ನೋಡಿ, ನಿನ್ನೆ ನೋಡ್ತಾ ಇದೆ.
ಮೂರುವರೆಗೆ ಕರ್ಕೊಂಡು ಹೋಗ್ತಾರೆ ಸಫಾರಿಗೆ.
ಏ, ಬಾ ಇಲ್ಲಿ.
ಸೊ ಇಲ್ಲಿ ನಾವು ನಾಲ್ಕು ಜನ ಲಂಚ್ ಮುಗಿಸ್ಕೊಂಡು ಪ್ಲೇ ಏರಿಯಾದಲ್ಲಿ ಪಾಪನ ಸ್ವಲ್ಪ ಆಟ ಆಡಿಸ್ತಾ ಇದ್ದೀವಿ. ಅವ್ರನ್ನ ತುಂಬ ಹೊತ್ತು ಕಾದ್ವಿ. Two thirty three o'clock ಆಗುತ್ತೆ ಅಂತ ಹೇಳಿದ್ರು. ಬಟ್ ಎಸ್, ಅವರು ಬರಲಿ, ಊಟ ಮುಗಿಸ್ಕೊಂಡು ಎಲ್ಲ ಒಟ್ಟಿಗೆ ಸಫಾರಿಗೆ ಹೋಗೋಣ ಅಂತ ಅವ್ರಿಗೂ, ಅಂದರೆ ಅಲ್ಲಿ ಸ್ಟಾಫ್ಗೂ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವರು ಓಕೆ ಅಂತ ಹೇಳಿದ್ರು. ತ್ರೀ ಓ ಕ್ಲಾಕ್ಗೆ ಕಂಪ್ಲೀಟಾಗಿ ಲಂಚನ್ನ ಕ್ಲೋಸ್ ಮಾಡಿಬಿಡ್ತಾರೆ ಅವರು. ನಮಗೋಸ್ಕರ ಒಂದು ಸ್ವಲ್ಪ ಎತ್ತಿಡಿ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಇಲ್ಲಿಗೆ ಬರೋಕ್ಕೆ ಗೂಗಲ್ ಮ್ಯಾಪಲ್ಲಿ ರೂಟ್ ಮ್ಯಾಪು ಸರಿ ಇಲ್ಲ. ಹಾಗಾಗಿ ಇವ್ರು ಏನು ಮಾಡಿಬಿಟ್ರು ಅಂತ ಅಂದರೆ, ಇವರಿಬ್ಬರು ಅಂದರೆ ನಮ್ಮ ಸುನಿಲ್ ಮತ್ತು ನಮ್ಮ ಅತ್ತೆ ಡೈರೆಕ್ಟಾಗಿ ಝೂಗೆ ಹೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ನಾವು ಇನ್ನೊಂದು ಸ್ವಲ್ಪ ತ್ರೀ ಥರ್ಟಿ ತನಕ ವೆಯ್ಟ್ ಮಾಡೋಣ ಅಂತ ಅವರು ಪಾಪ ಸ್ಟಾಫ್ ಅವರು ಹೇಳಿದ್ರು. ಝೂಕ್ ಇದು ಸಫಾರಿ ಕರ್ಕೊಂಡು ಹೋಗೋರು ಅವರು ಸ್ವಲ್ಪ ನಮಗೆ ರಿಕ್ವೆಸ್ಟ್ ಕೇಳಿದ್ರು, ಇರಲಿ ಬಿಡಿ, ಬರಲಿ, ಪರವಾಗಿಲ್ಲ ಅಂತ ಹೇಳಿ.
ಅವಾಗ ನೋಡಿದೆ, ಮೇಡಮ್ ಬಂದಾಗ ಜಡ್ಜ್ ಬಂದ್ರಲ್ಲ, ಅವಾಗ ನೋಡಿದೆ.
ನೀರ ನಂಗೆ.
ವಿಡಿಯೋ ನೋಡು, ವಿಡಿಯೋ.
ಹೈಕೋರ್ಟ್
ಬರ್ತೀಯಾ ಈಗ ಇಲ್ಲಿ?
ಹಾ.
ಹೆಂಗ್ ಬರ್ತೀಯ?
ಡ್ಯಾಡನ ಹತ್ತ ಕೇಳು.
ಬೇಡ.
ಅವ್ರ ಮಗ ಇವರು.
ಹಾಂ,
ಡಿಪಾರ್ಟ್ಮೆಂಟ್ ಅವರು. ಫಸ್ಟ್ ಟೈಮು ಪೆಟ್ಸ್ ಬಂದಿದ್ದು ಅವಕ್ಕ, ಅದು ಅವ್ರದ್ದು ಮಾತ್ರ.
ಸ್ಕೂಲ್ ಮೇಟ್ ಅಂತ.
ಶಾಬಾಷ್ ಶಾಬಾಷ್ ಚಿನ್ನಿ.
ಸೊ ಹೊರಟ್ಬಿಟ್ವಿ ನಾವು ಸಫಾರಿಗೆ. ಅವ್ರು ಬರೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲಿನ ಸ್ಟಾಫು ನಾವೇ ಡೈರೆಕ್ಟಾಗಿ ಅವ್ರನ್ನ ಝೂ ಹತ್ರ ಕರ್ಕೊಂಡು ಬರ್ತೀವಿ, ನೀವು ಹೊರಡಿ ಅಂತ ಹೇಳಿ. ಸರಿ, ನಾವು ಸಫಾರಿಗೆ ಹೊರಟಿದ್ದೀವಿ.
ಸೊ ನಾವು ಸಫಾರಿ ಎಲ್ಲ ಮುಗಿಸಿ ಇನ್ನೇನು ಝೂಗೆ ಹೋಗಬೇಕು. ಅಷ್ಟೊತ್ತಿಗೆ ಸುನಿಲ್ ಮತ್ತು ನಮ್ಮ ಅತ್ತೆ ಎಂಟ್ರಿ ಕೊಟ್ಟರು.
ಊಟ ಆಯ್ತಾ?
ನೋಡ್ತಾನೆ ಇಲ್ಲ ಕಣ್ರಿ ನಮ್ಮನ್ನ, ನೋಡ್ತಾನೂ ಇಲ್ಲ, ನಾವು ಹೇಳಿದ್ದು ಕೇಳಿಸ್ತಾನೂ ಇಲ್ಲ.
नहीं नहीं गाइड नहीं रहेगा सर, आप ही जाके आना पड़ेगा।
ಆ್ಯಕ್ಚುಲಿ ನೋಡಿದ್ರೆ ಒನ್ ಅವರ್ಗಿಂತ ಜಾಸ್ತಿನೇ ಆಗೋಗ್ಬಿಡ್ತಾಯಿತ್ತು ನಾವೇನಾದರೂ ವಾಕ್ ಮಾಡ್ಕೊಂಡು ಹೋಗಿದ್ದಿದ್ರೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಮಾವಂಗೆ ಬೇರೆ ಅಷ್ಟು ದೂರ ಸುಸ್ತಾಗ್ಬಿಡ್ತಾರೆ ಅಂತ ಹೇಳಿ ಹೇಳಿ ನಾವು ಗಾಡಿನ ತೊಗೊಂಡ್ಬಿಟ್ವಿ. ಗಾಡಿಯಲ್ಲಂದರೆ ಆರಾಮ full one round exact one hour ಮುಗಿಸ್ಬಿಡ್ತಾರೆ ಅಂತ ಹೇಳಿ ನಾವು ಈಗ ಗಾಡಿ ತೊಗೊಂಡಿದ್ವಿ. ನಾನೀಗ ಗಾಡಿ ಒಳಗಡೆನೆ ಕುತ್ಕೊಂಡಿದ್ದೀನಿ. ಅವರೆಲ್ಲ ರೆಪ್ಟೈಲ್ಸ್ ಸೆಕ್ಷನ್ಗೆ ಅವರೆಲ್ಲ ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬರೋ ತನಕ ನಾನು ಗಾಡಿಯಲ್ಲೇ ಕೂತಿದ್ದೀನಿ.
ಅಮ್ಮ, ಚಪ್ಪಲಿ ಹೋತೆ ಅಮ್ಮ, ಚಪ್ಪಲಿ.
ಹ್ಮ್ ಬಾ. ಪಾಪ ಇವಾಗ ಹೋಗೋಣ ನಾವು. ನಿಂಗೆ ಜಿಜ್ಜಿ ತಗೋಣ, ಆಮೇಲೆ ಬಜ್ಜಿ ತಗೋಣ. ಜಿಜ್ಜಿ ಅಂಡ್ ಬಜ್ಜಿ.
ಸಫಾರಿ ಮುಗಿಸ್ಕೊಂಡ್ವಿ, ಝೂ ಮುಗಿಸ್ಕೊಂಡ್ವಿ, ವಾಪಸ್ ಕ್ಯಾಂಪ್ ಹತ್ರಕ್ಕೆ ಬಂದು ನಮ್ಮನ್ನ ಎತ್ತಾಕ್ಬಿಟ್ಟಿದ್ದಾರೆ. ಈಗ ನಾವು ಟೀ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಕುಡ್ಕೊಂಡು ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು.
Look at the cuties. Cuties. ಬಾ, <laughs> ಓಡಿ ಹೋಯ್ತು ಅದು, ಸ್ಕೇರ್ಡ್ ಆಯ್ತು ಅದು. ಇನ್ನ ಒಳಗಡೆ ಸ್ಲೋಲಿ ಸೌಂಡ್ ಮಾಡಬೇಡ, ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ. ಕ್ಯೂಟಿ.
ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡಾದಮೇಲೆ ಏಳುವರೆ ಏಳು ಮುಕ್ಕಾಲ್ಗೆ ಮತ್ತೆ ಅದೇ ಜಾಗಕ್ಕೆ ಬರ್ತಾ ಇದ್ದೀವಿ. ಇವಾಗ ಇಲ್ಲಿ ಕ್ಯಾಂಪ್ ಫೈರ್ ಹಾಕಿದ್ದಾರೆ ಮತ್ತು ಇಲ್ಲಿ ವೈಲ್ಡ್ ಲೈಫ್ದು ಒಂದು ಡಾಕ್ಯುಮೆಂಟ್ರಿ ಮೂವಿನ ಪ್ಲೇ ಮಾಡ್ತಾರೆ ಒಂದು ಸ್ವಲ್ಪ ಹೊತ್ತು, ಒನ್ ಅವರು. ಸೊ ಹಾಗೆ ಬಂದ್ವಿ ಎಲ್ಲರೂ. ಹಾಗೆ ಸೂಪು ಮತ್ತು ಒಂದು ಸ್ವಲ್ಪ ಡ್ರೈ ಏನೋ ಸ್ನ್ಯಾಕ್ಸ್ ಏನೋ ಇತ್ತು, ಅದನ್ನು ತಿನ್ಕೊಂಡು ಆರಾಮಾಗೆ ಡಾಕ್ಯುಮೆಂಟ್ರಿ ನೋಡ್ತಾ ಇದ್ದೀವಿ. ಸೊ ವಿಡಿಯೋ ತಮ್ಮನೇಲಿ ನೋಡಿರ್ತೀರ ನಾವು ಈ ಔಟಿಂಗ್ ಯಾರಿಗೋಸ್ಕರ ಪ್ಲ್ಯಾನ್ ಮಾಡಿದ್ದು ಅಂತ ಹೇಳಿ. ಎಸ್, ನಾವು ಒಂದು ಪುಟಾಣಿ ಸೆಲೆಬ್ರೇಷನ್ಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಮಾವಂದು ಸೆವೆಂಟಿಯತ್ ಬರ್ತ್ಡೇ ಸೆಲೆಬ್ರೇಷನ್ಗೋಸ್ಕರ ನಾವೆಲ್ಲರೂ ಇಲ್ಲಿ ಬಂದಿರೋದು. ಎಸ್, ಇಲ್ಲಿ ಕ್ಯಾಂಪ್ ಫೈರ್ ಅಲ್ಲಿ ಕುತ್ಕೊಂಡು ಡಾಕ್ಯುಮೆಂಟ್ರಿ ನೋಡ್ತಾ ಸೂಪ್ ಕುಡ್ಕೊಂಡು ಒಂಚೂರು ಡ್ರೈ ಗೀ ಎಲ್ಲ ತಿನ್ಕೊಂಡು ಕುತ್ಕೊಂಡಿದ್ದಾರೆ ಎಲ್ಲರೂ. ಡೆಕ್ರೇಷನ್ ಆಗಿದ ತಕ್ಷಣ ಮಾವನ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅದೊಂದು ಪುಟ್ಟ ಸೆಲೆಬ್ರೇಷನ್ ನಂತರ ಡಿನ್ನರ್ ಮಾಡಿ ಮತ್ತೆ ವಾಪಸ್ ನಾವು ಜೋಜೋ ಮಾಡೋಕ್ಕೆ ಹೋಗ್ಬೇಕು. ಸೊ ಅವ್ರಿಗಂತೂ ಏನು ಕ್ಲೂ ಇಲ್ಲ, ಏನು ಮಾಡ್ತಾ ಇದ್ದೀವಿ, ಹೆಂಗೆ ಏನು ಅಂತ ಅಂತ. ಡೆಕ್ರೇಷನ್ ಮುಗಿದ ತಕ್ಷಣ ನಾವು ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ನಿಮಗೂ ತೋರಿಸ್ತೀನಿ ಅವ್ರದ್ದು ಸೆಲೆಬ್ರೇಷನ್ಸ್, ನಮ್ಮ ಪುಟಾಣಿ ನಮ್ಮ ಫ್ಯಾಮಿಲಿಯ ಸೆಲೆಬ್ರೇಷನ್ಸ್ ಹೇಗಿತ್ತು ಅಂತ ಹೇಳಿ.
ಎಲ್ಲ ಅವನು ಸುನಿಲ ಸರಿ, ಕರ್ಕೊಂಬಾ ಬರ್ಡೇ ಬಾಯ್ನ. ಬರ್ಡೇ ಬಾಯ್
ಅಮ್ಮ, ನಾನು ಮಾಮ.
ಗ್ರ್ಯಾಂಡ್ ಪಾನ್ ಕರ್ಕೊಂಡ್ ಹೋಗು, ಗ್ರ್ಯಾಂಡ್ ಪಾನ್ ಬರ್ತಡೆ.
ಪಾಪ ಬರ್ತದೆ ಅಮ್ಮ, ಪಾಪ ಬರ್ತಾರೆ ಅಮ್ಮ. ಅಮ್ಮ, ಪಾಪಯ್ಯ ಬರ್ತಾರೆ.
ಏನಿದು? What's that?
ಯಾಕೆ ನಗು ನಗುನೇ ಇಲ್ಲ, ಖುಷಿ ಇಲ್ವಾ? ಅಥವಾ ಖುಷಿ ಆಚೆ ಹಾಕಕ್ಕಾಗ್ತಾ ಇಲ್ವಾ? ಹದಿನೇಳು ವರ್ಷ ಮಾಡಿದಾರೆ ನೋಡಿ ಎಲ್ಲರೂ ನಿಮಗೆ. ಹಾಂ
ಹದಿನೇಳು ಮಾಡಿದ್ದಾರೆ.
ಹಾಂ ಹದಿನೇಳು ಮಾಡಿದ್ದಾರೆ.
ತಿನ್ನಿಸ್ರಿ ಅವ್ರಿಗೆ.
ಎಲ್ಲೋ ನೋಡ್ಕೊಂಡು ನಾನು ಮಾಡುತ್ತೆ ಪಾಪಗೆ.
ಅವು ನೀವು ತಿನ್ಸಿರಿ ಅವ್ರಿಗೆ.
ತಿಂದಾಯ್ತು ತಿಂದಾಯ್ತು.
ಗಂಡಸರು
ಹ್ಮ್ ಹಾ.
ಇಲ್ಲಮ್ಮ,
Happy birthday to you. Happy birthday to you. Happy birthday, happy birthday. Happy birthday to you. Happy birthday to you. Happy birthday to you. Happy birthday, happy birthday. Happy birthday to you.
Grandpa little, can you give him little? Lakshu, give him little.
ನಾಲ್ಗೆ ತೆಗಿಬೇಡ, ಬಾಯಿ ತೆಗಿ.
ನಾ Tell grandpa not to open the tongue.
ಹಾ,
Mummy ನೋಡಿದ್ರೆ ಕತ್ತಿ ಇಟ್ಕೊಂಡು ತಗೋ ತಗೋ.
ಇಲ್ಲ
ಪೂರ್ತಿ ಇಡ್ತಾ ಇಡ್ತಾನೆ.
ಅಯ್ಯ ನೀನ್ ಆ ಅಂತ ಇಟ್ರೆ
ಇಂದಮ್ಮ, ಎಲ್ಲರಿಗೂ ತುಂಬ ತುಂಬ ಖುಷಿ ಆಯಿತು.
ಎಲ್ಲಾರ್ಗೂ ತುಂಬಾ ಖುಷಿ ಆಯ್ತಾ?
ತುಂಬಾ ಖುಷಿ.
ನೀವೇ ಹೇಳ್ಬಿಟ್ರಾ?
ನಮ್ಮ
ಹ್ಮ್. ರೆಡಿ ಮಾಡಿರೋದು.
ತುಂಬ ತುಂಬ ಧನ್ಯವಾದಗಳು.
ಸುಷ್ಮಾ ಆಡ್ತಾ ಇದೆ.
ಆಯಿತು, ಹಾಗೆ ಸ್ವಲ್ಪ ಅದು ಫೋನ್ ನಂಬರ್ ಕಳಿಸ್ತೇನೆ.
ಫೋನ್ ನಂಬರ್ ಕಳಿಸ್ತೀನಿ.
ಧನ್ಯವಾದ ಅಂತ ಬಾಯಲ್ಲಿ ಹೇಳ್ಬಾರ್ದು, ಫೋನ್
ನಿಮ್ಮದು ಪ್ರೀತಿ ವಾತ್ಸಲ್ಯ ಏನಿದೆ ಫೋನ್ ನಂಬರಲ್ಲಿ ತೋರಿಸಿ.
ಫೋನ್ ನಂಬರ್.
ಐದು ಡಿಜಿಟ್ ಎಲ್ಲ ಸರ್, ಸ್ವಲ್ಪ ಆರಾರು ಡಿಜಿಟ್ ಇದ್ರೆ ಚೆನ್ನಾಗಿರುತ್ತೆ.
ಹೌದು.
ಒಬ್ರನ್ನೊಬ್ರು ಕಾಲು ಎಳೆಯೋದು, ತಮಾಷೆ ಮಾಡೋದು, ಈ ಥರ ಖುಷಿಯಾಗಿರೋದು, ಇದೆಲ್ಲ ಇದ್ರೇ ತಾನೇ ಫ್ಯಾಮಿಲಿಯಲ್ಲಿ ಒಂಥರ ಮಜಾ ಇರೋದು, ಒಂಥರ ಖುಷಿ ಇರೋದು. ಫ್ಯಾಮಿಲಿ ಫ್ಯಾಮಿಲಿ ಅಂತ ಅನ್ನಿಸ್ಕೊಳ್ಳೋಕ್ಕೆ ಇದೆಲ್ಲನೂ ತುಂಬಾ ಮುಖ್ಯ ಅಲ್ವಾ, ಏನಂತೀರಾ? ಸೊ ಇದಾಗಿತ್ತು ನಮ್ಮ ಫ್ಯಾಮಿಲಿಯ ಪುಟ್ಟ ಸೆಲೆಬ್ರೇಷನ್ಸ್, ಬರ್ತ್ಡೇ ಸೆಲೆಬ್ರೇಷನ್ಸ್ ಅಂತಲೇ ಹೇಳ್ಬೋದು. ಅವ್ರಿಗಂತೂ ತುಂಬಾ ಖುಷಿ ಆಯಿತು. ಅವ್ರ ಖುಷಿ ನೋಡಿ ನಮ್ಮ ಎಲ್ರಿಗೂ ಸಹ ಖುಷಿ ಆಯಿತು. ಸೊ ಸೆಲೆಬ್ರೇಷನ್ಸ್ ಬಗ್ಗೆ ನಿಮಗೆ ಕೆಲವು ಡೌಟ್ಸ್ ಖಂಡಿತ ಇರುತ್ತೆ. ಏನ್ಗೆ ಸೆಲೆಬ್ರೇಷನ್ಸು, ಸ್ಟಾ ಸ್ಟಾಫ್ನ ಕೇಳಬೇಕಾ, ನಾವು ಬುಕ್ ಮಾಡಿದಾಗಲೇ ನಾವು ಆಲ್ರೆಡಿ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾ ಅಂತ ಹೇಳಿ. ಹೌದು, ಬುಕ್ ಮಾಡೋ ಟೈಮಲ್ಲಿ ಅವ್ರಿಗೆ ಸ್ಪೆಷಲ್ ರಿಕ್ವೈರ್ಮೆಂಟ್ ಅಂತ ಹೇಳಬೇಕಾಗಿ ಬರುತ್ತೆ. ಅವರು ನೀಟಾಗಿ ಅರೇಂಜ್ ಮಾಡಿ ಕೊಡ್ತಾರೆ. ನಮಗೆ ಯಾವ ಥರ ಬೇಕೋ ಆ ಥರ. ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಏನಾದರೂ ಅರೇಂಜ್ಮೆಂಟ್ ಬೇಕು ಅಂದ್ರೂ ಸಹ ಅವ್ರು ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಇಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿ ಬುಕ್ಕಿಂಗ್ಸ್ ಮಾಡಿ. ಈ ಥರ ಪುಟ್ಟ ಸೆಲೆಬ್ರೇಷನ್ಸ್ಗೆ ಫ್ಯಾಮಿಲಿಯ ಜೊತೆಗೆ ಹೋದರೆ ತುಂಬಾ ಚೆನ್ನಾಗುತ್ತೆ. ಅದರಲ್ಲೂ ಪ್ರಕೃತಿ ಮಧ್ಯ ನಾವು ಒಂದಿನ ಹೇಗಿದ್ವಿ ಅಂತಲೇ ಗೊತ್ತಾಗಲ್ಲ, ಬೇಗ ಟೈಮ್ ಸ್ಪೆಂಡ್ ಆಗೋಗ್ಬಿಡುತ್ತೆ. ಅದರಲ್ಲೂ ಕ್ಯಾಂಪಸ್ಸಲ್ಲಿ ಜಿಂಕೆಗಳು ಓಡಾಡೋದು ರೀತಿ, ಜಿಂಕೆಗಳು ಓಡಾಡೋದನ್ನು ನೋಡೋದಾಗಿರ್ಬೋದು, ಆಮೇಲೆ ಆ ಪಕ್ಷಿಗಳ ಸದ್ದು, ದಿನಾ ಈ ಟ್ರಾಫಿಕ್ ಸೌಂಡು ಮಧ್ಯ ಇದು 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 ನಮಗೂ ಸಾಕಾಗೋಗಿರುತ್ತಲ್ವ. ಪ್ರಕೃತಿ ಮಧ್ಯ ಒಂದು ಸ್ವಲ್ಪ ಕಾಲ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಪರ್ಸನಲಾಗಿ ತುಂಬ ತುಂಬ ತುಂಬಾ ಇಷ್ಟ ಈ ಪರ್ಟಿಕ್ಯುಲರ್ ಪ್ಲೇಸು.
ಹಾಯ್, ನಮಸ್ಕಾರ. ಇದು ನೆಕ್ಸ್ಟ್ ಡೇ. ನಾವೆಲ್ಲ ನೇಚರ್ ವಾಕ್ಗೆ ಬಂದಿದ್ದೀವಿ. ಇವಾಗ ಒನ್ ಆ್ಯಂಡ್ ಹಾಫ್ ಅವರ್ ತನಕ ನೇಚರ್ ವಾಕ್ಗೆ ಕರ್ಕೊಂಡು ಬಂದಿದ್ದಾರೆ. ಸುತ್ತಮುತ್ತ ಹಾಗೆ ನೋಡ್ಬೋದು, ಒಳಗಡೆ ಎಲ್ಲ ಕರ್ಕೊಂಬಂದರು. ಇವಾಗ ಜಿಂಕೆಗಳು, ಇನ್ನು ಬೇರೆ ಜಿಂಕೆಗಳ ಸ್ಪೀಶೀಸ್ದಲ್ಲೇ ಕೆಲವು ಇತ್ತು, ಅದು ಹೆಸರು ಎಕ್ಸಾಕ್ಟಾಗಿ ಗೊತ್ತಿಲ್ಲ ನನಗೆ, ಅದನ್ನು ನೋಡ್ಬೋದು. ವೈಲ್ಡ್ ಬೈಸನ್ ಆಗಿರ್ಬೋದು, ಮತ್ತು ಇನ್ನೇನೋ ಇನ್ನೂ ಆನೆಗಳು ನೋಡಿದ್ವಿ. ಚೆನ್ನಾಗಿತ್ತು ಕಣ್ರಿ. ಲಾಸ್ಟ್ ಟೈಮ್ ಮಿಸ್ ಮಾಡಿಕೊಂಡೆ ಇದನ್ನು, ಅನಿಲ್ ಒಬ್ಬನೇ ಹೋಗಿದ್ದಿದ್ದು. ಈ ಸಲ ನಾನು ಇಲ್ಲ ಹೋಗ್ಲೇಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನು ಬಂದ್ಬಿಟ್ಟಿದ್ದೀನಿ. ಇವಾಗ ಒನ್ ಆ್ಯಂಡ್ ಹಾಫ್ ಅವರ್ ಹೆಂಗೆ ಟೈಮ್ ಸ್ಪೆಂಡ್ ಆಯಿತು ಅಂತಲೇ ಗೊತ್ತಿಲ್ಲ. ಸಖತ್ತಾಗಿತ್ತು ಮಾತ್ರ, ತುಂಬ ಎಂಜಾಯ್ ಮಾಡಿದೆ. ಸ್ವಲ್ಪ ಪಾಪು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅವಳು ನೆತ್ಕೊಂಡು ಓಡಾಡೋಕ್ಕಾಗಿಲ್ಲ ಅಂತ ಹೇಳಿ ಅವಳು ಮಲಗಿದ್ಲು. ಅವಳು ಮಲಗಿದ್ಲು ಅಂದರೆ ನನ್ನ ಫುಲ್ಲು ಜ್ಞಾನ ಎಲ್ಲ ಅವಳ ಮೇಲೇ ಇತ್ತು.
ಆಗಿರೋ ಫಾಸ್ಟ್ ಇದ್ರಲ್ಲಿರುತ್ತೆ.
ಪ್ಲೇನ್ಸಲ್ಲಿ ತುಂಬ ಕಾಣಿಸುತ್ತೆ.
ಅದಕ್ಕೊಂದು ಕೋಟಿಂಗ್ ಥರನೇ ಆಗುತ್ತೆ ಆಮೇಲೆ.
ಇಲ್ಲ, ಡೈಲಿ ಸ್ನಾನ ಮಾಡಿಸ್ತಾರೆ ಅದಕ್ಕೆ.
ಹೌದಾ?
ಹಾಂ.
ಚಿಕ್ಕದು ಇದು ನೋಡು, ಯೆಲ್ಲೋ ಕಲರ್.
ನಾವು ಬರೀ ಮೇಲ್ಸ್ಗೆ ಟಸ್ಕ್ ಇರುತ್ತೆ ಅಂತ ಅನ್ಕೊಂತೀರಿ, ಫೀಮೇಲ್ಸ್ಗೂ ಬರುತ್ತೆ, ಬಟ್ ಅಂಡರ್ ಅಂಡರ್ ಒಳಗಡೆ ಇರುತ್ತೆ.
ಹ್ಞೂ ಒಳಗಿರತ್ತಾ ಅದು?
These are not the actual teeths.
ಅದು ಕಸ ಏನೋ ಮಾಡ್ತಾ
ನಮಗೆ ಸಿಂಗಲ್.
ಹ್ಞೂ.
ಇದು
ಅಯ್ಯೋ, ಎಷ್ಟು ಚೆನ್ನಾಗಿದೆ ನೋಡೋದು.
ಹಾಂ, ಅದೇ.
ಹಾಂ, ಏನು?
ಎಲ್ಲಿದೆ?
ಸೊ ಆಲ್ ರೈಟ್ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರು ಯಾರಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ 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 ತುಂಬಾ thanks ಕಣ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.
ಇಷ್ಟು ಕ್ಲೋಸ್ ಆಗಿದೆ ಮ್ಯಾಮ್.
ಏನು ಆಗಲ್ಲ, ನಾವು ತುಂಬ ಭಯ ಬಿಡಿಸ್ತಾ ಅವು ಇದು ಮಾಡ್ತೇವೆ ಅಲ್ಲ.
ಏನು ಮಾಡುತ್ತೆ ಪಾಪ.
ಅವೇನು ಮಾಡ್ತವೆ ಅಂತಂದರೆ ಫಸ್ಟು ಡಿಫೆನ್ಸ್ಗೋಸ್ಕರ ಬಾಡಿ ಎಕ್ಸ್ಪೋಸ್ ಮಾಡುತ್ತೆ ಅದು.
ಹ್ಞೂ
ಬ್ಯಾಕ್ ಇದೆಯಲ್ಲ,
ಓ ಹೌದಾ?
ಶೋಲ್ಡರ್ ಓಪನ್ ಮಾಡಿ.
ಶೋಲ್ಡರ್ ಓಪನ್ ಮಾಡಿ ಫುಲ್ ಎಕ್ಸ್ಪೋಸ್ ಮಾಡುತ್ತೆ. ಅಂದರೆ ಅದು ಆಪೋನೆಂಟಿಗಿಂತ ನಾನು ದೊಡ್ಡದಾಗಿದ್ದೀನಿ ಅಂತ ಭಯ ಇಕ್ಸುತ್ತೆ, ಭಯ ಇಕ್ಸುತ್ತೆ ಫಸ್ಟು.
ಹಾಂ,
ಆಮ್ಲೆಟ್ ಅಲ್ಲಿ ಇದ್ದಿದ್ದೆಲ್ಲ ಫೀಮೇಲ್ಸ್.
ಅಲ್ಲಿದ್ದಿದ್ದಾ?
ಹಾಂ.